ನಮಸ್ಕಾರ ಎಲ್ರಿಗೂ, ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. Thank you for all the support. And drink ಮಾಡಿ ವಾಹನ ಚಾಲನೆ ಮಾಡುವ ಹಾಗಿಲ್ಲ, ಎಲ್ಲರಿಗೂ ಗೊತ್ತು. ನಮಗೆಲ್ಲ ಗೊತ್ತಿದ್ದ ಹಾಗೆ ದಂಡ ಕಟ್ಟಬೇಕು ಅಂದರೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸನ್ನು ಫೈಲ್ ಮಾಡ್ತಾರೆ. ಹಾಗಾಗಿ ನಾವೆಲ್ಲ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಅದೇ ರೀತಿ ಹಲಸಿನ ಹಣ್ಣು ತಿಂದು ವಾಹನ ಚಾಲನೆ ಮಾಡುವಾಗಲೂ ಕೂಡ ಈಗ ಎಚ್ಚರವಾಗಿರಬೇಕು, ಹುಷಾರಾಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಲಸಿನ ಹಣ್ಣು ತಿಂದು ವಾಹನ ಚಾಲನೆ ಮಾಡಿದರೂ ಕೂಡ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಆಗುತ್ತೆ. ಹೇಗಾಗುತ್ತೆ, ಏನಾಗುತ್ತೆ ಖಂಡಿತ ಹೇಳ್ತೀನಿ. ವೆರಿ ಶಾರ್ಟ್ ಆಡಿಯೋ, ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. Very very important. Channel subscribe ಮಾಡಿಲ್ಲ ಅಂದರೆ ಮಾಡಿ, ಮತ್ತು ಸಪೋರ್ಟ್ ಹೀಗೆ ನಿರಂತರವಾಗಿರಲಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಎಸ್, ಹಲಸಿನ ಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ದಾರಿಲಿ ಹೋಗ್ತಿರ್ಬೇಕಾದ್ರೆ ಇವಾಗ ಹಲಸಿನ ಹಣ್ಣಿನ ಸೀಸನ್ ಅಂತಲೇ ಹೇಳ್ಬೋದು ಖಂಡಿತ. ಎಲ್ಲಿ ನೋಡಿದ್ರು ಕೂಡ ಜಾಕ್ ಫ್ರೂಟ್ ಎಲ್ರಿಗೂ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬಂದೇ ಬರುತ್ತೆ. ಹಲಸಿನ ಹಣ್ಣು ಸಿಕ್ತು ಅಂತ ತಿನ್ನೋಕೆ ಹೋದ್ಗಿ ಇಮಿಡಿಯೇಟಾಗಿ ನೀವು ಡ್ರೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಒಂದು ವೇಳೆ ಅದನ್ನು ತಿಂದು ಡ್ರೈವ್ ಮಾಡಿದರೆ ಟ್ರಾಫಿಕ್ ಪೊಲೀಸ್ ಅವರ ಕೈಗೆ ಸಿಕ್ಕಿ ಬಿದ್ದರೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸನ್ನು ಫೈಲ್ ಮಾಡ್ತಾರೆ ಮತ್ತು ಫೈನ್ ಕಟ್ಟಬೇಕು, ಕೇಸನ್ನು ಕೂಡ ಬುಕ್ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ದಿನದ ಈಚೆಗೆ ಈ ಸುದ್ದಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ನೀವೆಲ್ಲರೂ ಕೇಳಿಸ್ಕೊಂಡಿರ್ಬೋದು ಅಥವಾ ನೋಡಿರಲೂಬಹುದು, ನ್ಯೂಸ್ ಚಾನಲ್ ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಯಾಕೆ ಇದು ಎಲ್ಲಿ ಆಯಿತು ಅಂತಂತ ಬಂದರೆ, ಎಸ್, ಹಲಸಿನ ಹಣ್ಣು ಹಲಸಿನ ಹಣ್ಣು ಅಂದರೆ ತುಂಬ ಜನಕ್ಕೆ ಇಷ್ಟ ಖಂಡಿತ. ಅದು ಏನಾಗ್ತಾ ಇದೆ ಅಂತಂದರೆ, ಡಾಕ್ಟ್ರ್ ಕೂಡ ಸಜೆಸ್ಟ್ ಮಾಡುವ ಹಾಗೆ, ಹೇಳುವ ಹಾಗೆ, ಹಲಸಿನ ಹಣ್ಣು ಫ್ರೆಶ್ ಆಗಿದ್ದಾಗ ತಿಂದರೆ ಯಾವುದೇ ಸಮಸ್ಯೆಗಳು ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ಗಳು ಕ್ರಿಯೇಟ್ ಆಗೋದಿಲ್ಲ ಅಂತೆ. ಇದನ್ನು ಡಾಕ್ಟ್ರೇ ಪ್ರೂವ್ ಮಾಡ್ತಾ ಇದ್ದಾರೆ. ಹಲಸಿನ ಹಣ್ಣಿನಲ್ಲಿ ಶೇಕಡ ಏಳು ಪಾಯಿಂಟ್ ಹತ್ತು ಪರ್ಸೆಂಟ್ರಷ್ಟು ಆಲ್ಕೋಹಾಲ್ ಇರುತ್ತಂತೆ. ವೈದ್ಯರ ಪ್ರಕಾರ ಜಾಸ್ತಿ ಹಣ್ಣಾದ ಹಲಸಿನ ಹಣ್ಣನ್ನು ತಿಂದರೆ ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ, ಅದರಲ್ಲಿ ಎಥನಾಲ್ ಆಲ್ಕೋಹಾಲ್ ಕಂಟೆಂಟ್ ಪಕ್ಕ ಇರುತ್ತೆ ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ? ಏಳು ಪಾಯಿಂಟ್ ಹತ್ತು ಪರ್ಸೆಂಟ್ ಅಂದರೆ ಫ್ರೆಶ್ ಆಗಿದ್ದ ಹಣ್ಣನ್ನು ತಿಂದರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ, ಅದರ ವಾ ಅದರ ಇದಾಗೋದು ಇಲ್ಲ. ಅದು ಒಂದು ನಾಲ್ಕೈದು ದಿನ ಕಂಪ್ಲೀಟ್ ಹಣ್ಣಾಗಿ ಮಾಗಿದ ಮೇಲೆ ತಿಂದರೆ ಅದರಲ್ಲಿ ಎಥನಾಲ್ ಆಲ್ಕೋಹಾಲ್ ಕಂಟೆಂಟ್ಗಳು ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಈ ಹಣ್ಣನ್ನು ತಿಂದು ಚಾಲನೆ ಮಾಡಿದ K S R T C ಚಾಲಕರಲ್ಲಿ ಈ ಅಂಶ ಪತ್ತೆಯಾಗಿದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಕೇರಳದ ಪತ್ತನಂತಿಟ್ಟು ಜಿಲ್ಲೆಯ ಪಂದಳಂ ಡಿಪೋದಲ್ಲಿ ನಡೆದ ಘಟನೆ ಇದು. ಪ್ರತಿದಿನ ಡಿಪೋದಲ್ಲಿ ಡ್ರೈವರ್ಗಳು ಬಸ್ಸನ್ನು ತೆಗೆಯುವುದಕ್ಕಿಂತ ಮುಂಚೆ ಅವರು ಇದನ್ನು ಚೆಕ್ ಮಾಡ್ತಾರೆ, ಡ್ರಿಂಕ್ ಮಾಡಿ ಡ್ರೈವ್ ಮಾಡಿದಾಗ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನೋಡಿದಾಗ ಮೂವರು ಎಸ್ ಡ್ರೈವರಲ್ಲಿ ಇದು ಕಂಡು ಬಂದಿರೋದು. ಹೇಗೆ ಕಂಡು ಬಂತು ಅಂತ ಆಮೇಲೆ ನೋಡಿ ನೋಡಬೇಕಾದ್ರೆ ಆವಾಗಷ್ಟೇ ಅವರು ಸ್ನೇಹಿತರು ತಂದಿದ್ದ ಹಲಸಿನ ಹಣ್ಣನ್ನು ತಿಂದು ಡ್ರೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಹೊರಟಿದ್ರು. ಇದರಲ್ಲಿ ಹತ್ತು ಚೆಕ್ ಮಾಡಿದಾಗ ಹತ್ತು ಪರ್ಸೆಂಟ್ ಆಲ್ಕೋಹಾಲ್ನ ಪ್ರಮಾಣ ಅಲ್ಲಿ ಪತ್ತೆಯಾಗಿದೆ. ಹಾಗಾಗಿ ಇಮಿಡಿಯೇಟಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ನೆಗೆಟಿವ್ ಬಂದ ಡ್ರೈವರ್ಗೂ ಕೂಡ ಹಲಸಿನ ಹಣ್ಣನ್ನು ತಿನ್ನಿಸ್ಬಿಟ್ಟು ಮತ್ತೆ ಅವರಿಗೆ ಚೆಕ್ ಮಾಡಿದಾಗ ಅವರಲ್ಲೂ ಕೂಡ ಹತ್ತು ಪರ್ಸೆಂಟ್ ಆಲ್ಕೋಹಾಲ್ ಅಂಶ ಪತ್ತೆಯಾಗಿರೋದು ಕೂಡ ಈಗ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಇನ್ನು ಮುಂದೆ ಹುಷಾರಾಗಿರಬೇಕು. ಫ್ರೆಶ್ ಹಣ್ಣಿನಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರಲ್ವಂತೆ. ಫುಲ್ ಮಾಗಿದ ನಾಲ್ಕೈದು ದಿನ ಆದ ಮೇಲೆ ಆ ಹಣ್ಣನ್ನು ತಿಂದರೆ ಅದರಲ್ಲಿ ಆಲ್ಕೋಹಾಲ್ದ ಪ್ರಮಾಣ ಏಳರಿಂದ ಹತ್ತು ಪರ್ಸೆಂಟ್ ಇರುವ ಸಾಧ್ಯತೆ ಇದೆಯಂತೆ. ನಮಗೆಲ್ಲ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಎಷ್ಟೋ ಹಲಸಿನ ಹಣ್ಣು ತಿಂದಿದ್ದೀವಿ ನಾವು, ಹೋಗಿದ್ದೀವಿ. ಇನ್ನು ಮೇಲೆ ಹಲಸಿನ ಹಣ್ಣು ತಿಂದು ತಕ್ಷಣ ರೋಡಿಗೆ ಬಂದರೆ, ತಕ್ಷಣ ಟ್ರಾಫಿಕ್ ಪೊಲೀಸ್ನವ್ರ ಕೈಗೆ ಸಿಕ್ಕಿದರೆ ಸಿಕ್ಕಿ ಬೀಳೋದಂತೂ ಗ್ಯಾರಂಟಿ. ಹಾಗಾಗಿ ತುಂಬ ಹುಷಾರಾಗಿರಬೇಕು. ಹಲಸಿನ ಹಣ್ಣು ತಿಂದ ತಕ್ಷಣ ಇಮಿಡಿಯೇಟಾಗಿ ರೋಡಿಗೆ ಬರದೆ ಸ್ವಲ್ಪ I think ಹೊತ್ತಾದ ಮೇಲೆ ಬಂದರೆ ಮೋಸ್ಟ್ಲಿ ಅದು ಪಾಸಿಟಿವ್ ಬರೋದಿಲ್ವೇನೋ ಅಂದ್ಕೊಂಡಿದ್ದೀರಿ ಮೋಸ್ಟ್ಲಿ. ಹಾಗಾಗಿ ಹುಷಾರಾಗಿರಿ. ಹಲಸಿನ ಹಣ್ಣು ಇಷ್ಟೆಲ್ಲ ಕೆಲಸ ಮಾಡುತ್ತೆ ಅಂತ ಇದುವರೆಗೂ ಗೊತ್ತಿರಲಿಲ್ಲ, ಈಗ ನಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ಮೆಸೇಜನ್ನು, ಆಡಿಯೋವನ್ನು ಇಷ್ಟ ಆದರೆ ನಿಮಗೆ ಒಂದು ಕಮೆಂಟ್ ಇರಲಿ, ಜಾಗರೂಕರಾಗಿರಿ ಅಂತ ಹೇಳ್ತಾ, ಇನ್ನೇನೇನು ಹಣ್ಣುಗಳಂತಿದೆ ಏನೇನೆಲ್ಲ ಆಗುತ್ತೋ ಗೊತ್ತಿಲ್ಲ. ಮೇ ಬಿ ಅದರಲ್ಲಿ ಆಲ್ಕೋಹಾಲ್ ಪ್ರಮಾಣ ಮಾಗಿರೋದಕ್ಕೆ ಜಾಸ್ತಿ ಆಗಿರೋ ಆಗಿರೋದು, ಫ್ರೆಶ್ ಹಣ್ಣದಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್. ಹಾಗಾಗಿ ಆದಷ್ಟು ಇದನ್ನು ನಿಮ್ಮ ಮತ್ತು ನಿಮ್ಮ ಎಲ್ಲ ಗ್ರೂಪ್ಗಳಲ್ಲಿ, ನಿಮ್ಮ ಒಂದು ಎಲ್ಲ ಫ್ರೆಂಡ್ ಸರ್ಕಲ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಈ ಸಪೋರ್ಟ್ಗೆ ಹೀಗೆ ಇರಲಿ, ಸಪೋರ್ಟ್ಗೆ thank you ಹೇಳ್ತಾ, thank you so.